No, my chamber is Kannada ಪರ ಒಕ್ಕೂಟ ಸಂಘಟಕರ ಜೊತೆಗೆ ನಾವು ಇರ್ತೀವಿ. But wrongly statement in know the history Kamal Haasan, one word wrongly statement is given. Karnataka people also angry to Kamal Haasan. Movie Thai Club is no release for Karnataka state and ಏನು ನಿಲುವು ತಗೊಳ್ತಾ ಇದ್ದಾರೆ ಅಂದರೆ, ಇವತ್ತು ಅವರು ನಮ್ಗೆ ಸಾರಿ ಕೇಳಿಲ್ಲ ಅಂದರೆ ಅವರು ನಾವು ಇಲ್ಲಿ ರಿಲೀಸ್ ಮಾಡೋಂಗಿಲ್ಲ, ಮಾಡಬಾರ್ದು ಅನ್ನೋ ರೀತಿ ಒತ್ತಡ ತರ್ತಾ ಇದ್ದಾರೆ ನಮ್ಮ ಮೇಲೆ. ಕೊನೆಗೆ ಅವರು ಸಪೋಸ್ ಸಾರಿ ಇಲ್ಲ ಅಂದರೆ ನಾವು ಕನ್ನಡ ಪರ ಸಂಘಟನೆಗಳ ಜೊತೆಗೆ ಇರಬೇಕಾಗುತ್ತೆ. I am supported by Kannada ಪರ ಸಂಘಟನಾಸ್.
So you also wrote a mail to
Yes sir, yes sir. SIFC and Kamal Haasan sir also email to film chamber.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.